Akashvani Hassan FM 102.2 MHz.
ಜನತರಂಗ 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 ಜನತರಂಗ.
ಸ್ನೇಹಿತರೆ, ಸಕಲೇಶ್ಪುರ ತಾಲೂಕು ಬಿರಡಹಳ್ಳಿ ಗ್ರಾಮ ಪಂಚಾಯತಿ ಈ ವರ್ಷ ರಾಷ್ಟ್ರೀಯ ಪುರಸ್ಕಾರವನ್ನು ಪಡೆದಿದೆ. ರಾಷ್ಟ್ರೀಯ ಪಂಚಾಯತ್ ರಾಜ್ ದಿವಸದ ಹಿನ್ನೆಲೆಯಲ್ಲಿ ಅಲ್ಲಿನ ವಿಶೇಷತೆಗಳ ಕುರಿತಂತೆ ಈಗ ನಾವು ಮಾತನಾಡ್ತಾ ಇದ್ದೀವಿ ಪಂಚಾಯತಿಯ ಅಧ್ಯಕ್ಷರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಜೊತೆ. ಮೊದಲನೇದಾಗಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಗಿರೀಶ್ ಅವರು ನಮ್ಮ ಜೊತೆಗಿದ್ದಾರೆ. ಗಿರೀಶ್ ಅವರೇ, ನಮಸ್ಕಾರ.
ನಮಸ್ತೆ ಸರ್.
ಎಲ್ಲಿದ್ದೀರಿ ತಾವು ಈಗ?
ನಾವೀಗ ಬಿಹಾರದ ಮಧುಬನಿ ಅನ್ನೋ ಊರಲ್ಲಿದ್ದೀವಿ ಸರ್.
ಹಾಂ ಹಾಂ.
ಮಾನ್ಯ ಪ್ರಧಾನಮಂತ್ರಿಗಳು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ನಮಗೆ ಪ್ರಶಸ್ತಿಯನ್ನು ನೀಡಲಿದ್ದಾರೆ.
ಹಾಂ ಹಾಂ.
ರಾಷ್ಟ್ರೀಯ ಪಂಚಾಯತ್ ರಾಜ್ ದಿವಸ್ ಕಾರ್ಯಕ್ರಮದ ನಿಮಿತ್ತ ತುಂಬಾ ಸಂತೋಷ ಆಗ್ತಿದೆ ಸರ್.
ಹಾಂ ಹಾಂ.
ನಮ್ಮ ಗ್ರಾಮ ಪಂಚಾಯತಿಗೆ ದೇಶದಲ್ಲಿ ಎರಡನೇ ಅತ್ಯುತ್ತಮ ಗ್ರಾಮ ಪಂಚಾಯತಿಯಾಗಿ ಪ್ರಶಸ್ತಿ ಸಿಗ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಆಡಳಿತ ಮಂಡಳಿ, ಮೇಲಧಿಕಾರಿಗಳ ಮಾರ್ಗದರ್ಶನ, ಗ್ರಾಮಸ್ಥರು, ನಮ್ಮ ಎಲ್ಲ ಸಹೋದ್ಯೋಗಿಗಳು ಮತ್ತು ಎಲ್ಲ ಭಾಗಿದಾರರಿಗೆ ಮತ್ತೊಮ್ಮೆ ನಿಮ್ಮ akashavani ಮೂಲಕ ಮಾಧ್ಯಮ ಮಿತ್ರರಿಗೂ ಸೇರಿದಂತೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಸರ್.
ಹ್ಞೂ. ನಮಗೂ ಭಾಳ ಖುಷಿ ಆಯಿತು. ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕಿನ ಬಿರಡಹಳ್ಳಿ ಗ್ರಾಮ ಪಂಚಾಯತಿಗೆ ಪುರಸ್ಕಾರ ಸಿಕ್ಕಿದೆ ಅಂತ ಅಂದ್ಕೊಂಡು ಈಚೆಗೆ ನಾವು ತಿಳ್ಕೊಂಡ್ವಿ. ನಾವು ನೇರ ಪ್ರಸಾರದಲ್ಲಿ ಮಾತನಾಡಿಸ್ಬೇಕಂತ ಅಂದ್ಕೊಂಡು ಯೋಚನೆ ಮಾಡುವಾಗ ನೀವು ಬಿಹಾರಕ್ಕೆ ಹೋಗಿದ್ರಿ, ಪ್ರಧಾನಮಂತ್ರಿಗಳು ಪ್ರಶಸ್ತಿ ಪ್ರದಾನ ಮಾಡ್ತಿದ್ದಾರೆ. ಹಾಗಾಗಿ ನಾವು ಮುಂಚಿತವಾಗಿ ಧ್ವನಿ ಮುದ್ರಣ ಮಾಡಿಕೊಂಡು ಪ್ರಸಾರ ಮಾಡಬೇಕನ್ನೋ ಒಂದು ಆಲೋಚನೆಯಲ್ಲಿ ನಿಮ್ಮನ್ನು ಸಂಪರ್ಕಿಸಿದ್ವಿ. ತಾವು ಬಿಡು ಮಾಡ್ಕೊಂಡಿದ್ದೀರಿ. ಹೇಳಿ, ಪಂಚಾಯತಿ ಯಾವಾಗ ಶುರುವಾಯಿತು, ಆಮೇಲೆ ಹೇಗೆ ವಿಶೇಷವಾದ ಕೆಲಸಗಳನ್ನು ಮಾಡಿದಿರಿ, ರಾಷ್ಟ್ರೀಯ ಪುರಸ್ಕಾರ ಸಿಗಲಿಕ್ಕೆ ಏನು ಅಂಶಗಳು ಕಾರಣವಾದವು?
ಸರ್, ನಾವು ಕಳೆದ 3 ವರ್ಷದಿಂದ ರಾಷ್ಟ್ರೀಯ ಪುರಸ್ಕಾರಕ್ಕೆ ಅರ್ಜಿಯನ್ನು ಹಾಕ್ತಾ ಇದ್ವಿ.
ಹಾಂ ಹಾಂ.
ಮೊದಲನೇ ಬಾರಿಗೆ ಗುಡ್ ಗವರ್ನೆನ್ಸ್ ಅಂದ್ರೆ ಉತ್ತಮ ಆಡಳಿತ ವಿಭಾಗದಲ್ಲಿ ರಾಜ್ಯದ ಮೊದಲ ಪಂಚಾಯತಿಯಾಗಿ ಆಯ್ಕೆಯಾಗಿತ್ತು.
ಓಹೋ.
ಆದರೆ ರಾಷ್ಟ್ರ ಮಟ್ಟದಲ್ಲಿ ನಮಗೆ ಪ್ರಶಸ್ತಿ ಸಿಗಲಿಲ್ಲ.
ಹ್ಞೂ.
ಅದೇ ವಿಷಯದಲ್ಲಿ ಸಂಬಂಧಪಟ್ಟಂತೆ ನಾನು ನಮ್ಮ ಅಧ್ಯಕ್ಷರು ವಿಶೇಷವಾದ ಕಾರ್ಯಾಗಾರಕ್ಕೆ ಜಮ್ಮು ಕಾಶ್ಮೀರದ ಶ್ರೀನಗರಕ್ಕೆ ಭಾಗವಹಿಸಿದ್ವಿ.
ಓಹೋ.
ತದನಂತರದಲ್ಲಿ ಕಳೆದ ವರ್ಷ ಪ್ರಶಸ್ತಿ ಸುತ್ತಿನಲ್ಲಿ ಸ್ವಾವಲಂಬಿ ಗ್ರಾಮ ಪಂಚಾಯತಿಗೆ ರಾಜ್ಯದ ಉತ್ತಮ ಗ್ರಾಮ ಪಂಚಾಯತಿ ಅಂತ ನಮ್ಮ ರಾಜ್ಯ ಸರ್ಕಾರದವರು ಆಯ್ಕೆ ಮಾಡಿಕೊಟ್ಟಿದ್ರು.
ಓಹೋ.
ಅದು ಕೂಡ ರಾಷ್ಟ್ರ ಮಟ್ಟದಲ್ಲಿ ಮತ್ತೆ ನಮಗೆ ಯಶಸ್ಸು ಸಿಗಲಿಲ್ಲ, 5ನೇ ಪ್ಲೇಸ್ ಬಂತು.
ಹ್ಞೂ.
ಈ ವರ್ಷ ಕ್ಲೈಮೇಟ್ ಆಕ್ಷನ್ ಪಂಚಾಯತ್ ಅವಾರ್ಡ್ ಅಂತ ವಿಶೇಷ ವಿಭಾಗದಲ್ಲಿ ಯಾವ ಗ್ರಾಮ ಪಂಚಾಯತಿಯಲ್ಲಿ ಸೋಲಾರನ್ನ ತುಂಬಾ ಬಳಕೆ ಮಾಡಿದ್ದಾರೆ, ಅದೇ ರೀತಿಯಲ್ಲಿ ವನ ಮಹೋತ್ಸವ ಮತ್ತೆ ವಿವಿಧ ಯೋಜನೆಗಳಲ್ಲಿ ಗಿಡಗಳನ್ನ ನೆಟ್ಟಿದ್ದಾರೆ, ಇವುಗಳನ್ನೆಲ್ಲ ಪರಿಗಣಿಸಿ ಇದೇ ಮೊದಲ ಬಾರಿಗೆ ಕೇಂದ್ರ ಸರ್ಕಾರದ ತಂಡ ಕೂಡ ಬಂದು ಎಲ್ಲವನ್ನ ಸಮಗ್ರವಾಗಿ ತನಿಖೆ ಮಾಡಿಕೊಂಡು ಅಂತಿಮವಾಗಿ ನಮ್ಮನ್ನ 2ನೇ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ ಸರ್.
ಹ್ಞೂ. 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 ಓಹೋ. ಕೇಂದ್ರ ಸರ್ಕಾರದ ತಂಡ ಅಂದ್ರೆ ಯಾರ್ಯಾರಿದ್ರು, ಎಷ್ಟು ಜನ ಇದ್ದರು?
ಇಬ್ಬರಿದ್ರು ಸರ್.
ಹ್ಞೂ
ಅದರಲ್ಲಿ ಒಬ್ರು ಸಮಾಲೋಚಕರು ಮತ್ತೆ ಒಬ್ರು ಅಧೀನ ಕಾರ್ಯದರ್ಶಿ ಇದ್ರು.
ಹ್ಞೂ ಹ್ಞೂ.
ಇಬ್ರು ಪ್ರತಿ ನಾವೇನು ಅವರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ವಿ ಆ ಎಲ್ಲಾ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಸ್ಥಳ ತನಿಖೆಯನ್ನು ಕೂಡ ಮಾಡಿ ಅಂತಿಮ ಹಂತದಲ್ಲಿ ನಮಗೆ ಅಲ್ಲಿ ಮತ್ತೆ ಇನ್ನೊಂದು ಕೇಂದ್ರ ಪಂಚಾಯತ್ ರಾಜ್ ಕಾರ್ಯದರ್ಶಿಯವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಕಮಿಟಿಯಲ್ಲಿ ಎಲ್ಲವನ್ನ ತುಲನಾತ್ಮಕವಾಗಿ ಅಧ್ಯಯನ ಮಾಡಿ ಫಲಿತಾಂಶವನ್ನು ಈಗ 4 ದಿವಸದ ಹಿಂದೆ ಪ್ರಕಟ ಮಾಡಿದ್ರು ಸರ್.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ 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 ಹೌದು. ಏನೇನು ಮಾಡಿದಿರಿ ಹೇಳಿ, ನಮ್ಮ ಶ್ರೋತೃಗಳಿಗೆ ಗೊತ್ತಾಗಲಿ.
ನಾವು ಈಗ ಸೋಲಾರ್ ರೂಫ್ ಟಾಪ್ ಅನ್ನು ಹಾಕಿದೀವಿ ಸರ್. ನಾವು ಅಂದ್ರೆ ನ್ಯಾನೋ ಸೋಲಾರನ್ನ ಬಳಸಿದೀವಿ.
ಹಾಂ ಹಾಂ.
ಕೇವಲ 60,000 ವೆಚ್ಚದಲ್ಲಿ ಬಳಸಿದೀವಿ. ನಮಗೆ ಅದನ್ನ ಹಾಕೋಕ್ ಮುಂಚೆ ಕರೆಂಟ್ ಬಿಲ್ಲು 1500, 600 ಆ ಥರ ಬರ್ತಾ ಇತ್ತು
ಹ್ಞೂ. ಪಂಚಾಯತಿ ಕಚೇರಿಗೆ?
ಪಂಚಾಯತಿ ಕಚೇರಿಗೆ.
ಹಾಂ ಹಾಂ.
ಈಗ ಅದು ನಮಗೆ 480 ರೂಪಾಯಿ, 500 ರೂಪಾಯಿಗೆ ಬಂದಿದೆ.
ಓಹೋ.
ಮುಂದೆ ಅದನ್ನ ಇನ್ನೂ ಸ್ವಲ್ಪ ಅಪ್ಗ್ರೇಡ್ ಮಾಡಿ ಸಂಪೂರ್ಣ ಗ್ರಾಮ ಪಂಚಾಯತಿಯನ್ನ ಸೋಲಾರಲ್ಲೇ ಬಳಸೋ ರೀತಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಹ್ಞೂ ಹ್ಞೂ ಹ್ಞೂ.
ಅದೇ ರೀತಿಯಲ್ಲಿ ನಮ್ಮ ಪೋಸ್ಟ್ ಆಫೀಸ್ ಕೂಡ ಸೋಲಾರ್ ಮಾದರಿಯಲ್ಲಿ ನಡೀತಾ ಇದೆ.
ಓಹೋ.
ಇನ್ನು ನಮ್ಮ ವ್ಯಾಪ್ತಿಯ ಮೊಬೈಲ್ ಟವರ್ ಇದೆ, ಅದು ಕೂಡ ಸಂಪೂರ್ಣ ಸೋಲಾರಲ್ಲೇ ನಡೀತಾ ಇದೆ, ಕರೆಂಟ್ ಸಂಪರ್ಕ ಇಲ್ದಲೆ.
ಹ್ಞೂ ಹ್ಞೂ.
ಇನ್ನು ಸಾಕಷ್ಟು ಸಾರ್ವಜನಿಕರು ಸ್ವಯಂ ಪ್ರೇರಿತರಾಗಿ ತಮ್ಮದೇ ಅನುದಾನದಿಂದ ಸೋಲಾರನ್ನ ಬಳಸ್ತಾ ಇದ್ದಾರೆ ಮನೆಗೆ.
ಓಹೋ.
ಆಮೇಲೆ 100% ಮನೆಗಳು LPGಯನ್ನು ಬಳಸ್ತಾ ಇದ್ದೇವೆ.
ಹ್ಞೂ ಹ್ಞೂ
ನಾವು ಕೂಡ ಗ್ರಾಮ ಪಂಚಾಯತಿಯಿಂದ ಸ್ವಂತ ಸಂಪನ್ಮೂಲದಲ್ಲಿ 5% ವೆಚ್ಚ ಅಂತ ವಿಶೇಷ ಚೇತನರಿಗೆ ಸೌಲಭ್ಯ ಕೊಡೋಕ್ಕಿರುತ್ತೆ ಸರ್.
ಹ್ಞೂ ಹ್ಞೂ.
ಅದರಲ್ಲಿ ವಿಶೇಷ ಚೇತನರಿಗೆ ಸೋಲಾರ್ ಲಾಟಿನ್ಗಳನ್ನ ವಿತರಣೆ ಮಾಡಿದ್ದೀವಿ.
ಎಷ್ಟು ಜನಗಳಿಗೆ ಕೊಟ್ಟಿದ್ದೀರಿ?
2023-24ನೇ ಸಾಲಲ್ಲಿ 43 ಜನ ಕೊಟ್ಟಿದ್ದೀವಿ ಸರ್.
ಓಹೋ.
ಅದೇ ರೀತಿ ಪ್ರತಿ ವರ್ಷನೂ ಕೊಡಬೇಕು ಅಂತ ಸಂಪನ್ಮೂಲನ ಎತ್ತಿಟ್ಕೊಂಡಿದ್ದೀವಿ, ಪ್ರತಿ ವರ್ಷ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಕೆಲವು ಸಮಯ ಸಮುದಾಯ ಕಾಮಗಾರಿ ಮಾಡುವಾಗ ಯಾರು ವಿಶೇಷ ಚೇತನರಿರ್ತಾರೆ ಅವರ ಮನೆಗಳ ಮುಂದೆ ಸೋಲಾರ್ ದೀಪವನ್ನು ಕೂಡ ಹಾಕಿದ್ದೀವಿ.
ಹ್ಞೂ.
ವೈಯಕ್ತಿಕ ಕಾಮಗಾರಿಗಳ ವಿಷಯ ಬಂದಾಗ ಮನೆ ಮನೆಗೂ ಕೊಡ್ತಾ ಇದ್ದೀವಿ.
ಓ, ಮನೆ ಮನೆಗೂ ಎಷ್ಟು ಜನಗಳಿಗೆ ಈಗಾಗಲೇ ಕೊಟ್ಟಿದ್ದೀರಿ?
ಈಗಾಗಲೇ ಒಟ್ಟು 76 ಜನ ಅಂದ್ರೆ ಬರೀ ವಿಶೇಷ ಚೇತನರಿಗೆ ಮಾತ್ರ ಕೊಡೋಕೆ ಅವಕಾಶ ಇರೋದು ಸರ್.
ಓಹೋ, ಸರಿನೇ.
ಸಾಮಾನ್ಯ ವರ್ಗದವರಿಗೆ ಆ ಥರ ಅವಕಾಶ ಇಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ನಾವು ಮನವಿ ಮಾಡ್ಕೋತಾ ಇದ್ದೀವಿ, ನೀವು ಮನೆಗಳಿಗೆ ಸೋಲಾರ್ನ ಬಳಸಿ, ನೀವು ನಮ್ಮ ಜೊತೆ ಕೈ ಜೋಡಿಸಿ ಅಂತ.
ಹ್ಞೂ
ಇನ್ನು ಮುಂದೆ ಅದು ಈಗ ಒಂದು ಪ್ರಶಸ್ತಿ ಕೂಡ ಸಿಕ್ಕಿರೋದ್ರಿಂದ ನಮ್ಮ ಜವಾಬ್ದಾರಿನೂ ಕೂಡ ಜಾಸ್ತಿ ಆಗಿದೆ.
ಹ್ಞೂ. ಹೌದು.
ಮುಂದೆ ಅದನ್ನ ಇನ್ನೂ ನಾವು ಒಂದು ಆಂದೋಲನದ ರೀತಿ ಮಾಡಿ ಇನ್ನೂ ಸ್ವಲ್ಪ ಮುಂದಿನ ಹಂತಕ್ಕೆ ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಹ್ಞೂ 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 ಹ್ಞೂ.
ಖಂಡಿತ ನಮ್ಮ ಜನ ಇಲ್ಲಿ ತನಕನೂ ಸಹಕಾರ ಮಾಡಿದ್ದಾರೆ, ಮುಂದೆನೂ ಸಹಕಾರ ಮಾಡ್ತಾರೆ ಸರ್.
ಈಗ ತಾವು ಪಂಚಾಯತಿ ಕಚೇರಿ ಮೇಲೆ ಸೌರಶಕ್ತಿ ಫಲಕಗಳನ್ನು ಹಾಕ್ಸಿದಿರಿ. ಆಮೇಲೆ ಅಲ್ಲಿಯ ನಿವಾಸಿಗಳು, ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ನಿವಾಸಿಗಳು ಸಹ ಮನೆ ಮೇಲ್ಗಡೆ ಏನು ಸೌರಶಕ್ತಿ ಫಲಕಗಳನ್ನು ಹಾಕಿ ಸೌರ ವಿದ್ಯುತ್ತನ್ನು ಉಪಯೋಗಿಸ್ಕೊಳ್ತಿದಾರೆ?
ಹೌದು ಸರ್, ಉಪಯೋಗ ಈಗ ಆಲ್ರೆಡಿ ಒಂದು 20ರಿಂದ 30 ಮನೆಗಳಲ್ಲಿ ಉಪಯೋಗಿಸ್ಕೊತಾ ಇದ್ದಾರೆ.
ಓಹೋ,
ಈ ಸಂಖ್ಯೆಯನ್ನ ದಿನ ದಿನ ಜಾಸ್ತಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಒಳ್ಳೆಯದು. ಹ್ಞೂ ಹ್ಞೂ.
ಅದನ್ನ ಮಾಡ್ತೀವಿ ಸರ್ ಮುಂದೆನೂ ಕೂಡ.
ಪಂಚಾಯತಿ ವತಿಯಿಂದ ಅವ್ರಿಗೆ ಮಾರ್ಗದರ್ಶನ ಕೊಟ್ಟಿರೋದು ಅಥವಾ ಅನುದಾನವನ್ನು ಒದಗಿಸಲಿಕ್ಕೆ ಪ್ರಯತ್ನ ಪಟ್ಟಿರೋದು?
ಮಾರ್ಗದರ್ಶನ ಕೊಡ್ತಾ ಇದ್ದೀವಿ ಸರ್.
ಹಾಂ ಹಾಂ
ಅನುದಾನ ಒದಗಿಸೋಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಮ್ಮದು ಚಿಕ್ಕ ಪಂಚಾಯತಿ, ನಮ್ಮ ವಾರ್ಷಿಕ ಆದಾಯ 11 ಲಕ್ಷ ಮಾತ್ರ.
ಹಾಂ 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 ಹಾಂ.
ಈಗ ಏನು ಈ ಪ್ರಶಸ್ತಿಯ ರೂಪದಲ್ಲಿ ಸರ್ಕಾರದಿಂದ ನಮಗೆ ಕೇಂದ್ರ ಸರ್ಕಾರದಿಂದ 75 ಲಕ್ಷ ಬಹುಮಾನದ ಮೊತ್ತ ಸಿಗುತ್ತೆ,
75 ಲಕ್ಷ ರೂಪಾಯಿ ಬಹುಮಾನ.
ಲಕ್ಷ ರೂಪಾಯಿ ಸಿಗುತ್ತೆ.
ಹಾಂ ಹಾಂ.
ಅದನ್ನ ಇದೇ ಥೀಮ್ಗೆ ಬಳಸಬೇಕು ಅಂದ್ರೆ ನಾವೀಗ ಕ್ಲೈಮೇಟ್ ಆಕ್ಷನ್ ಚೇಂಜ್ ಅವಾರ್ಡ್ ತಗೊಂಡಿದೀವಲ್ಲ, ನಾವೀಗ ಈ ಮುಂದೆ ಅದಕ್ಕೆ ನಾನು ನಮ್ಮ ಅಧ್ಯಕ್ಷರು ಅದನ್ನೇ ಪ್ಲಾನ್ ಮಾಡ್ತಾ ಇದೀವಿ 3 ದಿವಸದಿಂದ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಮ್ಮ ಆಡಳಿತ ಮಂಡಳಿ ಮತ್ತೆ ಯಶಸ್ಸು ತಗೊಂಡು ಗ್ರಾಮ ಸಭೆಯಲ್ಲೂ ಚರ್ಚೆ ಮಾಡಿ ಏನು ಆಟೋ ನಮ್ಮ ಘನತ್ಯಾಜ್ಯ ವಿಲೇವಾರಿ ಆಟೋ ಇದೆ, ಅದನ್ನ ಸೋಲಾರ್ ಆಟೋ ಮಾಡಿಕೊಂಡು ಮಾದರಿಯಾಗಿ ಇನ್ನ ಲೈಬ್ರರಿ, ಶಾಲೆಗಳು ಮತ್ತೆ ಆಸ್ಪತ್ರೆ ಇವುಗಳೆಲ್ಲವನ್ನು ಈ ಅನುದಾನವನ್ನು ಬಳಸ್ಕೊಂಡು ಸಂಪೂರ್ಣ ಸೋಲಾರಲ್ಲಿ ಚಾಲನೆ ಮಾಡಂಗೆ ಮಾಡಬೇಕು ಅನ್ನೋದು ನಮ್ಮ ಮುಂದಿನ ಪ್ಲಾನ್ ಸರ್.
ಹಾಂ ಹಾಂ ಓಹೋ ಹ್ಞೂ ಹ್ಞೂ ಒಳ್ಳೆ ಆಲೋಚನೆ. ಹ್ಞೂ ಹ್ಞೂ
ಪ್ರತಿ ಮನೆಗೂ ಒಂದು ಸೆಣಬಿನ ಬ್ಯಾಗನ್ನು ಕೊಟ್ಟು ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡೋಕ್ಕೆ ಅವರಿಗೆ ಪ್ರೋತ್ಸಾಹ ಮಾಡುವಂಥದ್ದು.
ಹಾಂ ಹಾಂ
ಅಲ್ಲಲ್ಲಿ ಪ್ಲಾಸ್ಟಿಕ್ ಬಳಸೋ ರೀತಿ ಫಲಕಗಳು ಹಾಕಿದೀವಿ, ಅವನ್ನ ಪ್ರತಿ ಏರಿಯಾಕ್ಕೆ ಹಾಕಿ ಜಾಸ್ತಿ ಮಾಡುವಂಥದ್ದು.
ಹ್ಞೂ ಹಾಂ ಹಾಂ
ಹೀಗೆ ಬೇರೆ ಬೇರೆ ಸಾಧ್ಯತೆಗಳನ್ನ ಪರಿಶೀಲನೆ ಮಾಡ್ತಿದೀವಿ. ಖಂಡಿತ ಇನ್ನು ಮುಂದೆ ಇನ್ನೂ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದೀವಿ ಸರ್.
ಓಹೋ. ಇನ್ನು ಅರಣ್ಯೀಕರಣಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ರಿ.
ಅರಣ್ಯೀಕರಣಕ್ಕೆ ಸಂಬಂಧಪಟ್ಟಂಗೆ ಸರ್, ನಮ್ಮಲ್ಲಿ ನರೇಗಾದಲ್ಲಿ ವೈಯಕ್ತಿಕ ಕಾಮಗಾರಿಗಳನ್ನೇ ಜಾಸ್ತಿ ತಗೊಂಡಿರೋದು.
ಹಾಂ ಹಾಂ
ಅದರಲ್ಲಿ ಕಾಳುಮೆಣಸು, ಅಡಿಕೆ ಹೆಚ್ಚು ಬೆಳೆದಿದ್ದೀವಿ.
ಹ್ಞೂ
ಅದೇ ರೀತಿ ವನ ಮಹೋತ್ಸವ ಕಾರ್ಯಕ್ರಮದಲ್ಲಿ ಶಾಲೆಯ ಆಟದ ಮೈದಾನ, ಆಮೇಲೆ ಪಂಚಾಯತಿ ಹಿಂಭಾಗ ಇರೋ ಖಾಲಿ ಜಾಗ, ನಮ್ದು 2 ಎಕರೆ ಖಾಲಿ ಜಾಗ ಇದೆ ಅಲ್ಲಿ, ಆಮೇಲೆ ಆಸ್ಪತ್ರೆ ಹಿಂಭಾಗದ ಜಾಗದಲ್ಲಿ, ಸ್ಮಶಾನಗಳ ಜಾಗದಲ್ಲಿ ಗಿಡಗಳನ್ನ ನೆಟ್ಟಿದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಕಳೆದ 5 ವರ್ಷದಿಂದ ಸಾಕಷ್ಟು ಗಿಡಗಳನ್ನ ನೆಟ್ಟಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಪಂಚಾಯತಿ ವತಿಯಿಂದನೇ ತಾಲೂಕ್ ಪಂಚಾಯತಿಯ ಸಹಕಾರದಲ್ಲಿ ಸ್ತ್ರೀಶಕ್ತಿ ಒಕ್ಕೂಟದ ನೇತೃತ್ವದಲ್ಲಿ ನರ್ಸರಿ ಮಾಡಿದ್ವಿ.
ಓಹೋ
ಅದರಲ್ಲಿ ಸುಮಾರು 8,000 ಗಿಡಗಳನ್ನ ನಿಂಬೆ, ಕಾಫಿ ಮತ್ತೆ ಅಡಿಕೆ ಗಿಡಗಳನ್ನ ರೈತರಿಗೆ ರಿಯಾಯಿತಿ ದರದಲ್ಲಿ ಕೊಟ್ಟಿದ್ದೀವಿ.
ಓಹೋ.
ಮತ್ತೆ ಈ ವರ್ಷನೂ ಕೂಡ ಅದನ್ನ ಮತ್ತೆ ಸ್ತ್ರೀಶಕ್ತಿ ಒಕ್ಕೂಟದ ಸಹಾಯದೊಂದಿಗೆ ಮತ್ತೆ ಮಾಡ್ತಿದ್ದೀವಿ ಸರ್. ಅದು
ಅರಣ್ಯ ಇಲಾಖೆ, ತೋಟಗಾರಿಕೆ ಇಲಾಖೆಗಳ ಸಹಕಾರವನ್ನು ಪಡೆದುಕೊಂಡಿದ್ದೀರಿ ಅಲ್ವಾ?
ಖಂಡಿತ ಸರ್. ಈಗ ಎತ್ತಿನೊಳೆ ಏನು ಹೋಗಿತ್ತು ನಮ್ಮ ದೊಡ್ಡನಗರ ಮತ್ತೆ ಬೈಕೆರೆ ಭಾಗದಲ್ಲಿ, ಅಲ್ಲಿಗೆ ಎತ್ತಿನೊಳೆ ಮತ್ತೆ ನರೇಗಾ ಯೋಜನೆ ಸಮ್ಮಿಲನ ಮಾಡಿ ಅಲ್ಲೂ ಕೂಡ ಉದ್ದಕ್ಕೂ ಗಿಡಗಳನ್ನ ಹಾಕಿದೀವಿ ಕಳೆದ ವರ್ಷದಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ ಓಹೋ. ಹ್ಞೂ ಹ್ಞೂ ಮತ್ತು ತ್ಯಾಜ್ಯದ ಸದ್ಬಳಕೆ ಕುರಿತಂತೆಯೂ ಕೆಲಸ ಮಾಡಿರ್ಬೇಕಲ್ವ ತಾವು?
ನಡೆಸ್ತಾ ಇದೆ ಸರ್. ನಮ್ದು ಇನ್ನೂ ಪ್ರಾರಂಭಿಕ ಹಂತದಲ್ಲಿದೆ, ಅದು ಸ್ವಲ್ಪ ಇನ್ನೂ ದೊಡ್ಡ ಹಂತದಲ್ಲಿ ನಡಿಬೇಕು.
ಹಾಂ ಹಾಂ
ಸದ್ಯಕ್ಕೆ ಬರೀ ಪ್ಲಾಸ್ಟಿಕ್ ಅನ್ನ ಮಾತ್ರ ಗುರಿಯಾಗಿ ಇಟ್ಕೊಂಡು ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಹಾಂ ಹಾಂ
ಮೊನ್ನೆ ಜಿಲ್ಲಾ ಪಂಚಾಯತಿಯಿಂದ 5 ಲಕ್ಷ ರೂಪಾಯಿಗೆ ಒಂದು ಮೆಷಿನ್ ಅನ್ನು ಕೂಡ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಥ್ರಾಶರ್ ಮೆಷಿನ್ ಅಂದ್ರೆ ತುಂಬಾ ಪ್ಲಾಸ್ಟಿಕ್ ಅನ್ನ ಕಟ್ ಕಟ್ ಮಾಡಿ ಸಣ್ಣದಾಗಿ ಮಾಡುವಂಥದ್ದು.
ಹಾಂ ಹಾಂ
ಅದು ಈಗ ಮುಂದಿನ ದಿನಗಳಲ್ಲಿ ಅದನ್ನು ಬಳಸ್ಕೊಂಡು ಇನ್ನೂ ಉತ್ತಮ ರೀತಿಯಲ್ಲಿ ಘನತ್ಯಾಜ್ಯ ನಿರ್ವಹಣೆಯನ್ನ ನಡೆಸ್ತೀವಿ ಸರ್.
ಹ್ಞೂ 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 ತಾವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಲ್ವಾ?
ಹೌದು ಸರ್.
ಈ ಹಿಂದೆ ಎಲ್ಲಿ ಕೆಲಸ ಮಾಡಿದ್ರಿ, ಇಲ್ಲಿ ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಿದ್ರಿ?
ನಾನು ಮೊದಲಿಗೆ ಉದಯವಾರದಲ್ಲಿ 5.5 ವರ್ಷ ಕೆಲಸ ಮಾಡಿದ್ದೆ ಸರ್.
ಹಾಂ ಹಾಂ
ನಂತರ ಇಲ್ಲಿ 5.5 ವರ್ಷ ಆಯಿತು ಬಿರಡಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಒಟ್ಟು 11 ವರ್ಷ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಸೇವೆ ಮಾಡಿದ್ದೇನೆ.
ಹ್ಞೂ ಹ್ಞೂ
ಉದಯವಾರದಲ್ಲಿದ್ದಾಗ ಅಲ್ಲಿ ಕೂಡ 2 ಬಾರಿ ಉದಯವಾರ ಗ್ರಾಮ ಪಂಚಾಯತಿಗೆ ಗಾಂಧಿ ಗ್ರಾಮ ಪುರಸ್ಕಾರ ಅಂತ ಸಿಕ್ಕಿತ್ತು.
ಓ ಹ್ಞೂ ಹ್ಞೂ
ಬಿರಡಹಳ್ಳಿಗೂ ಕೂಡ ಬಿರಡಹಳ್ಳಿಗೆ ಬಂದ್ಮೇಲೆ ಒಂದು ಬಾರಿ ಗಾಂಧಿ ಗ್ರಾಮ ಪುರಸ್ಕಾರ ಸಿಕ್ಕಿದೆ.
ಹ್ಞೂ ಹ್ಞೂ
ನಂತರ ಈಗ ತಾಲೂಕು ಉತ್ತಮ ಗ್ರಾಮ ಪಂಚಾಯತಿ ಅನ್ನೋ ಪ್ರಶಸ್ತಿ ಕೂಡ ಸಿಕ್ಕಿತ್ತು ನಮ್ಮ ಗ್ರಾಮ ಪಂಚಾಯತಿಗೆನೆ.
ನೋಡಿ,
ಹಲವಾರು ಬಾರಿ ವಿವಿಧ ಕಾರ್ಯಕಾರಿಗಳಿಗೆ ನಮ್ಮ ಅಧ್ಯಕ್ಷರು ಕೂಡ ಹೋಗಿದ್ದಾರೆ.
ಹಾಂ ಹಾಂ
ಈಗ ರಾಷ್ಟ್ರದ ಅತ್ಯುತ್ತಮವಾದ ಪ್ರಶಸ್ತಿ ನಮಗೆ ಸಿಕ್ಕಿರೋದು ಮತ್ತೊಂದು ನಮಗೆ ಜವಾಬ್ದಾರಿಯನ್ನು ಹೆಚ್ಚು ಮಾಡಿದೆ. ಇನ್ನು
ನಿಜ. ತಾವು ಓದಿರೋದೇನು ಗಿರೀಶಣ್ಣ?
ನಾನು MA English ಮಾಡಿದ್ದೀನಿ ಸರ್.
ಓ ನೋಡಿ, ಉಪನ್ಯಾಸಕರಾಗಿ ಹೋಗಬೇಕಾಗಿತ್ತು, ಆದರೆ ಇಲ್ಲಿ ಗ್ರಾಮೀಣ ಸೇವೆಗೆ ಬಂದಿದ್ದೀರಿ.
ಇಲ್ಲ, ಮುಂಚೆ ಶಿಕ್ಷಕನಾಗಿದ್ದೆ ಸರ್. ನಾನು ಪ್ರಾಥಮಿಕ ಶಾಲೆ ಶಿಕ್ಷಕನಾಗಿದ್ದೆ 7 ವರ್ಷಗಳ ಕಾಲ.
ಓಹೋ.
ನಂತರ ಈ ಎಕ್ಸಾಮ್ ಬರೆದು PDO ಹುದ್ದೆಯನ್ನು ಆಯ್ಕೆ ಮಾಡಿಕೊಂಡೆ.
ಓ, ಸರ್ಕಾರಿ ಪ್ರಾಥಮಿಕ ಶಾಲೆ ಶಿಕ್ಷಕರಾಗಿದ್ದರಾ?
ಹೌದು ಸರ್.
ಓಹೋ, ಅದನ್ನು ಬಿಟ್ಟು ಈ ಕಡೆ ಬಂದ್ರಿ.
ಹೌದು ಸರ್.
ಹೇಗನ್ನಿಸುತ್ತೆ ಪಂಚಾಯತಿ ಕೆಲಸಗಳು ತಮಗೆ?
ಖುಷಿ ಕೊಟ್ಟಿದೆ ಸರ್.
ಹಾಂ
ಯಾಕೆಂದ್ರೆ ನಾವು ಎಲ್ಲ ಜನರ ಜೊತೆ ಬೆರೆತು ನಮ್ಮ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಸಹಕಾರ, ಸಿಬ್ಬಂದಿಗಳು ಜೊತೆಗೂಡಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸಾರ್ವಜನಿಕರು ಏನು ನಮ್ಮ ಗ್ರಾಮಸ್ಥರಿದ್ದಾರೆ ಅವರು ತುಂಬಾ ಚೆನ್ನಾಗಿ ಸಹಕಾರವನ್ನು ಕೊಡ್ತಾರೆ.
ಹ್ಞೂ ಹ್ಞೂ
ತೆರಿಗೆ ವಸೂಲಾತಿಯಲ್ಲಿ ಪ್ರತಿ ವರ್ಷ ನಮ್ಮ ಗ್ರಾಮ ಪಂಚಾಯತಿ 90ಕ್ಕಿಂತ ಹೆಚ್ಚು ಶೇಕಡ ತೆರಿಗೆಯನ್ನು ವಸೂಲಿ ಮಾಡ್ತಾ ಇದೀವಿ.
ಹಾಂ ಹಾಂ
ಸಾಕಷ್ಟು ನವೀನತೆಗಳನ್ನ ಶುರು ಮಾಡಿದ್ವಿ. ಈಗ ಉದಾಹರಣೆಗೆ ನಾವೇ ಫಸ್ಟು ಸ್ವಂತ ವೆಬ್ಸೈಟನ್ನ ಅಳವಡಿಸ್ಕೊಂಡಂತ ಪಂಚಾಯತಿ.
ಹ್ಞೂ ಓಹೋ.
ಆಮೇಲೆ ಫೇಸ್ಬುಕ್ಕು, ಟ್ವಿಟರು, ವಾಟ್ಸಪ್, ಇದರಲ್ಲಿ ವಾಟ್ಸಪ್ಪಲ್ಲಿ ಬಿರಡಳ್ಳಿ ಗ್ರಾಮವಾಣಿ ಅಂತ ಮಾಡಿ ಎಲ್ಲ ವಿಷಯಗಳನ್ನು ಸಾರ್ವಜನಿಕರು ತಲುಪಿಸ್ತೀವಿ.
ಹ್ಞೂ ಹ್ಞೂ ಓಹೋ.
ಹೀಗೆ ಸಾಕಷ್ಟು ಏನೋ ಜನಸಾಮಾನ್ಯರಿಗೆ ನಮ್ಮಿಂದ ಏನು ಸಹಾಯ ಆಗ್ಬೋದು ಅದನ್ನು ಮಾಡ್ತಾ ಇದ್ದೀವಿ, ಇನ್ನೂ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹಾಂ, ಇನ್ನು ಅಲ್ಲಿ ಈಗ ನಿವೇಶನ ಅಥವಾ ಮನೆಗಳ ದಾಖಲಾತಿಗಳನ್ನು ಡಿಜಿಟಲೀಕರಣ ಮಾಡೋದು, ಈ ಖಾತೆ.
ಅದೆಲ್ಲ ನಡೀತಾ ಇದೆ ಸರ್.
ಹ್ಞೂ ಹ್ಞೂ
ಈ ಖಾತೆ ಮೂಲಕನೇ, ಈ ಸ್ವತ್ತು ಮೂಲಕ ವಿತರಣೆ ಮಾಡ್ಕೊಡ್ತೀವಿ.
ಹಾಂ ಹಾಂ
ನಮ್ಮಲ್ಲಿ 94C ಅಡಿಯಲ್ಲಿ ಸಾಕಷ್ಟು ಜನ ಹಕ್ಕುಪತ್ರ ಪಡೆದಿದ್ದಾರೆ.
ಹಾಂ ಹಾಂ
ಅವರೆಲ್ಲರಿಗೂ ಕೂಡ ಈ ಸ್ವತ್ತು ಮೂಲಕ ಡಿಜಿಟಲ್ ಖಾತೆಯನ್ನ ವಿತರಿಸ್ತಾ ಇದ್ದೀವಿ.
ಹ್ಞೂ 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 ಒಂದು ಕೆಲಸ ಮಾಡಬೇಕಾದ್ರೆ ಹಂಬಲ ಇರಬೇಕು, ಮತ್ತು ಸವಾಲುಗಳು ಬಂದೇ ಬರ್ತವೆ.
ಖಂಡಿತ ಸರ್.
ಆದರೂ ಒಂದು ಕಾಳಜಿಯಿಂದ ಕೆಲಸ ಮಾಡಿದಾಗ ಮುಂದೆ ಅದಕ್ಕೆ ಸಿಗುವ ಶ್ರೇಯಸ್ಸು ಸಂತೋಷವೇ ಬೇರೆ ಅಲ್ವಾ?
ಹೌದು ಸರ್.
ಹ್ಞೂ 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 ನೋಡಿ, ಈ ಒಂದು ಪುರಸ್ಕಾರ ಸಿಗುತ್ತನ್ನೋ ಒಂದು ಮನಸ್ಸು ಇತ್ತು ನಿಮಗೆ ಅಲ್ವಾ?
ಇಲ್ಲ ಸರ್, ಅಂದ್ರೆ ರಾಜ್ಯದಿಂದ ಆಯ್ಕೆ ಆದಾಗ ಒಂದು ಹೋಪ್ ಇತ್ತು.
ಹಾಂ ಹಾಂ ಹಾಂ
ಆದ್ರೆ ರಾಷ್ಟ್ರ ಮಟ್ಟದಲ್ಲಿ ತುಂಬಾ ಸ್ಪರ್ಧೆ ಇತ್ತು. ಅವರು ಇದೇ ಮೊದಲು ಬಾರಿಗೆ ರಾಷ್ಟ್ರದಿಂದ ತಂಡ ಬಂದು ತನಿಖೆ ಮಾಡಿದ್ದು.
ಹಾಂ ಹಾಂ
ಹಾಗಾಗಿ ನಮ್ಗೊಂದು ಖುಷಿ ಆಯ್ತು, ಅವರು ಬಂದು ತನಿಖೆ ಮಾಡಿದ್ರು ಕೂಡ ನಾವು ಆಯ್ಕೆ ಆದ್ವಲ್ಲ ಅಂತ.
ನಿಜ ನಿಜ ನಿಜ. ಭಾಳ ಸಂತೋಷ ಆಯಿತು. ತಾವು ಬಿಹಾರದಿಂದ ಮಾತಾಡಿದ್ರಿ, ಜೊತೆಗೆ ನಿಮ್ಮ ಪಂಚಾಯತಿಯ ಅನೇಕ ಸಂಗತಿಗಳನ್ನು ಈ ಸಂದರ್ಭದಲ್ಲಿ ಹಂಚಿಕೊಂಡಿದ್ರಿ.
ಹೌದು ಸರ್.
ಅಧ್ಯಕ್ಷರು ತಮ್ಮ ಜೊತೆಗಿದ್ದಾರಾ?
ಇಲ್ಲೇ ಇದ್ದಾರೆ ಸರ್, ಮಾತಾಡ್ತಾರೆ
ಹಾಂ ಹಾಂ, ಕೊಡಿ, ಅವರ ಪರಿಚಯ ಮಾಡಿಕೊಡಿ. ಹ್ಞೂ ಹಾಂ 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 ಅಧ್ಯಕ್ಷರಿಗೆ ನಮಸ್ಕಾರ.
ಅವರೇ ಮಾತಾಡ್ತಾರೆ ಸರ್.
ನಮಸ್ಕಾರ
ತಮ್ಮ ಪರಿಚಯ ಮಾಡಿಕೊಡಿ.
ಸರ್, ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೇನೆ, ಬಿರಡಹಳ್ಳಿ ಗ್ರಾಮ ಪಂಚಾಯತಿಗೆ.
ಹ್ಞೂ ತಮ್ಮ ಹೆಸರೇನದ್ರಿ?
ಹಾಸನ ಜಿಲ್ಲೆ. ನನ್ನ ಹೆಸರು ಸತೀಶ್ SD.
ಹಾಂ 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 ತಾವು ಯಾವ ಊರಿನವರು?
ನಾನು ಬೀಡಹಳ್ಳಿ, ಮೂಲತಃ ಬೀಡಹಳ್ಳಿ ಕೆಳಗಳ್ಳೆಯಿಂದ ಆಯ್ಕೆಯಾಗಿದ್ದೀನಿ.
ಹಾಂ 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 ಈ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಎಷ್ಟು ವರ್ಷದಿಂದ ಇದ್ದೀರಿ? ಅಧ್ಯಕ್ಷರಾಗಿ ಎಷ್ಟು ಸಮಯ ಸೇವೆ ಸಲ್ಲಿಸಿದ್ರಿ?
ನಾನು ಮೂರನೇ ಬಾರಿ ಆಯ್ಕೆಯಾಗಿರೋದು.
ಹಾಂ ಹಾಂ
ಅದರಲ್ಲಿ ಒಂದು 5 ವರ್ಷ ಆಯ್ಕೆಯಾಗಿದ್ದೆ. ಆವಾಗ ಇನ್ನೊಂದು 5 ವರ್ಷ ಬೇಡ ಪಂಚಾಯತಿದು ಅನ್ನೋ ಒಂದು ಉದ್ದೇಶದಿಂದ ಬಿಟ್ಟಿದ್ದೆ.
ಓಹೋ
ಮತ್ತು ಕೆಲವರು ಜನರುಗಳ ಆಸೆಯಂತೆ ಮತ್ತೆ ನಿಂತೆ 2 ಬಾರಿ ಮತ್ತೆ ಆಯ್ಕೆ ಆದೆ. ಒಟ್ಟು 3 ಬಾರಿ ಆಯ್ಕೆ ಆಗಿದ್ದೀನಿ.
ಓಹೋ ಓಹೋ. ತಾವು ಏನು ವ್ಯಾಸಂಗ ಮಾಡಿರೋದು ಅಥವಾ ಓದಿರೋದು?
ನಾನು SLC ಮಾಡಿದ್ದೀನಿ ಸರ್.
ಹಾಂ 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 ಈ ಪಂಚಾಯತಿ ವ್ಯವಸ್ಥೆಯಲ್ಲಿ ಕೆಲಸ ಮಾಡಬೇಕು, ಸೇವೆ ಸಲ್ಲಿಸ್ಬೇಕನ್ನೋ ಒಂದು ಆಲೋಚನೆಯೂ ತಮಗಿದೆ ಅಲ್ವಾ?
ಹಾಂ, ಇದೆ ಸರ್.
ಹೌದು, ಜನಗಳನ್ನು ಇಷ್ಟಪಡ್ತಾರೆ ಒಳ್ಳೆ ಕೆಲಸ ಮಾಡೋರನ್ನ.
ಹಾಂ ಹಾಂ
ಬನ್ನಿ ಚುನಾವಣೆ ನಿಂತ್ಕೊಳ್ಳಿ, ಗೆಲ್ಲಿ ಅಂದ್ಕೊಂಡಲ್ವಾ?
ಹಾಂ, ಇದುವರೆಗೂ ಇಷ್ಟಪಟ್ಟಿದ್ದಾರೆ, ಈಗಲೂ ಕೂಡ ಇಷ್ಟಪಡ್ತಾರೆ.
ಹ್ಞೂ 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 ಹೇಳಿ, ಬಿರಡಹಳ್ಳಿ ಗ್ರಾಮ ಪಂಚಾಯತಿಯ ಅಭಿವೃದ್ಧಿಯಲ್ಲಿ ನಿಮ್ಮ ಮತ್ತು ನಿಮ್ಮ ಸದಸ್ಯರ ಪಾತ್ರ ಹೇಗಿದೆ?
ಹಾಗಾಗಿ ಸದಸ್ಯರೆಲ್ಲರೂ ಒಂದೇ ಸೈಡ್ ಇದ್ದೀವಿ, 11 ಜನ ಸದಸ್ಯರಿದ್ದೀವಿ.
ಹಾಂ ಹಾಂ
ಸದಸ್ಯರೆಲ್ಲ ಒಂದೇ ಸೈಡಲ್ಲಿದ್ದೀವಿ. ಒಂದು ನಿರ್ಣಯ ತಗೊಂಡ್ರೆ ಅದಕ್ಕೆ ಒಮ್ಮತ ಎಲ್ಲರದ್ದು ಸಿಗುತ್ತೆ.
ಹಾಂ ಹ್ಞೂ ಹ್ಞೂ
ಹಾಗಾಗಿ ಯಾವುದೇ ಕೆಲಸ ಮಾಡೋದ್ರಲ್ಲಿ ನಾವು ಹಿಂದೆ ಬಿದ್ದಿಲ್ಲ, ಪ್ರತಿಯೊಂದು ಕೆಲಸನೂ ಅಭಿವೃದ್ಧಿಯತ್ತ ಸಾಗ್ತಾ ಇದ್ದೀವಿ.
ಓಹೋ.
ಅದೇ PDO ಆಗಿರ್ಬೋದು ಅಥವಾ ಅಲ್ಲಿಯ ಸೆಕ್ರೆಟರಿ ಅವರು ಈ ಥರ ಎಲ್ಲರೂ ಕೂಡ ನಮ್ಮೊಂದಿಗೆ ಸಹಕಾರಗಳನ್ನು ಕೊಡ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಅಭಿವೃದ್ಧಿಯತ್ತ ಬರೋದ್ರಲ್ಲಿ ಮುಂದೆ ಇದ್ದೀವಿ.
ಬಿರಡಹಳ್ಳಿ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯರ ಪರಿಚಯ ಮಾಡಿಕೊಡಿ, ಅವರ ಹೆಸರೇನಂದ್ರಿ?
ರಾಜಶೇಖರ್ ಅಂತ.
ಹಾಂ ಹಾಂ, ಅವ್ರ ಪಾತ್ರನೂ ಈ ಒಂದು ಕೆಲಸದಲ್ಲಿ ಅಲ್ವಾ?
ಹಾಂ, ಇದೆ ಇದೆ, ಹೌದು, ರಾಜಶೇಖರ್ ಅವರಿದ್ದಾರೆ, ಬಿಲ್ ಕಲೆಕ್ಟರ್ ಅರುಣ್ ಇದ್ದಾರೆ, ಹಾಗೆ ವಾಟರ್ ಮ್ಯಾನ್ಗಳದ್ದು ಇದೆ, ವಾಟರ್ ಮ್ಯಾನ್ಗಳದ್ದು ಎಲ್ಲರದ್ದು ಕೂಡ ಇದರಲ್ಲಿ ಪಾತ್ರ ಇರ್ತದೆ.
ಹ್ಞೂ ಹ್ಞೂ ಹಾಂ ಹಾಂ. ನಿಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಅಥವಾ ಸದಸ್ಯರ ಪರಿಚಯ ಮಾಡಿಕೊಡಿ ಸತೀಶಣ್ಣ, ಅಧ್ಯಕ್ಷರಾಗಿ ತಾವು.
ಹಾಂ, ಉಪಾಧ್ಯಕ್ಷರಾಗಿ ಈಗ ಶಾರದಮ್ಮನವರಿದ್ದಾರೆ, ಹಾಗೆ ಬೀಡಳ್ಳಿಯಿಂದ ಸವಿಬರ ಅಂತ ಸದಸ್ಯರಾಗಿದ್ದಾರೆ, ಮತ್ತೋರ್ವರು ಲಕ್ಷ್ಮಿ ಅಂತ ಇದ್ದಾರೆ, ಕೆಳಗಳ್ಳಿಯಿಂದ ವಂಜಾಕ್ಷಿ ಅಂತಿದ್ದಾರೆ, ಆಮೇಲೆ ಶ್ರುತಿ ಅಂತ ಒಬ್ಬರಿದ್ದಾರೆ ಕೆಳಗಳ್ಳಿಯಿಂದ, ಜನ್ನಾಪುರದ ಶಾರದಮ್ಮ ಇದ್ದಾರೆ, ಆಮೇಲೆ ಸೋಮಶೇಖರ್ ಇದ್ದಾರೆ, ಆಮೇಲೆ ಬೈಕೆರೆಯಿಂದ ದೇವರಾಜ್ ಅಂತ ಇದ್ದಾರೆ, ನಾಗವೇಣಿ ಅಂತ ಇದ್ದಾರೆ, ದೊಡ್ಡನಾಗರದಿಂದ ದೇವರಾಜ್ ಎನ್ ಇ ದೇವರಾಜ್ ಅಂತ ಇದ್ದಾರೆ, ಕಿರೇಳೆಯಿಂದ ಮಧುಮಣಿ ಅಂತ ಇದ್ದಾರೆ.
ಹಾಂ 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 ಹ್ಞೂ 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 ರಾಷ್ಟ್ರೀಯ ಪುರಸ್ಕಾರ ನಮ್ಮ ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕಿನ ಬಿರಡಹಳ್ಳಿ ಗ್ರಾಮ ಪಂಚಾಯತಿಗೆ ಸಿಕ್ಕಿರೋದು ಖಂಡಿತವಾಗಿಯೂ ನಮಗೂ ನಿಮಗೂ ಎಲ್ಲರಿಗೂ ಅಭಿಮಾನದ ಸಂಗತಿ ಅಲ್ವಾ?
ಹೌದು,
ಹ್ಞೂ ಹ್ಞೂ ನೀವು ಅಂದ್ಕೊಂಡಿದ್ರೆ ಈ ಥರ ನಮ್ಮ ಪಂಚಾಯತಿಗೆ ರಾಷ್ಟ್ರೀಯ ಪುರಸ್ಕಾರ ಸಿಗುತ್ತಂತ?
ನಾವು ನಮ್ಮ ಎಲ್ಲ ಒಕ್ಕೂಟ ಸೇರಿ ಟ್ರೈ ಮಾಡ್ತಾ ಇದ್ವು, 2 ಬಾರಿ ಹೋಗಿದ್ವು, 2 ಬಾರಿ ಸ್ಟೇಟಲ್ಲಿ ಆಯ್ಕೆ ಆಗಿದ್ವು.
ಹಾಂ ಹಾಂ
ಈ ಸರಿನೂ ಹಂಗೆ ಆಯ್ಕೆ ಆಗಿ ಹೋಗಿದ್ವು, ಆದರೆ ನಮಗೆ ಎರಡನೇದು ಸಿಗುತ್ತೆ ಅನ್ನೋದು ಅಷ್ಟೊಂದು ಇದಿರಲಿಲ್ಲ, ಹೋಪ್ ಇರಲಿಲ್ಲ.
ಹಾಂ ಹಾಂ
ಈಗ ಎರಡನೇದು ಸಿಕ್ಕಿದ್ದೆ ತುಂಬ ಖುಷಿಯಾಗಿದೆ. ಅದು ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಡ್ತಾರೆ ಅಂದಾಗ ಇನ್ನೂ ಖುಷಿಯಾಗಿ ಬಂದಿದ್ದೇವೆ.
ಹ್ಞೂ ಹ್ಞೂ ನೋಡಿ, ನೀವು ಅರ್ಜಿ ಸಲ್ಲಿಸಿದಾಗ ಮತ್ತು ಅರ್ಜಿಯ ಪರಿಶೀಲನೆ ಮಾಡಿ ಕೇಂದ್ರದಿಂದ ದೆಹಲಿಯಿಂದ ತಂಡ ಬಂದಾಗ ಅವರು ಇಂಗ್ಲೀಷು ಹಿಂದಿಯಲ್ಲಿ ಮಾತಾಡ್ತಿದ್ರೇನೋ, ಆಮೇಲೆ ನಿಮಗೆ ಅವರ ಜೊತೆಗೆ ಸಂಭಾಷಣೆ ಹೇಗೆ ಅನ್ನಿಸ್ತಾ ಇತ್ತು, ಹೇಗೆ ನೀವು ಅದನ್ನು ನಿರ್ವಹಣೆ ಮಾಡಿದ್ರಿ?
ಹ್ಞೂ, ಹೌದು, ಅವ್ರು ಮಾತಾಡೋದು ಪೂರ್ತಿ ಅರ್ಥ ಆಗೋದು.
ಹಾಂ ಹಾಂ
ಹಿಂದಿ ನಮಗೆ ಮಾತಾಡೋದಕ್ಕೆ ಪೂರ್ತಿ ಬರದೇ ಹೋದರೂ ಅಲ್ಪ ಸ್ವಲ್ಪ ಬರೋದು, ಅದನ್ನೇ ಮ್ಯಾನೇಜ್ ಮಾಡ್ತಾ ಇದ್ವು.
ಹಾಂ ಹಾಂ, ಇಂಗ್ಲೀಷೂ ಅರ್ಥ ಆಗ್ತೈತೇನಲ್ವಾ?
ಹಾಂ, ಇಂಗ್ಲೀಷ್ ಅರ್ಥ ಆಗ್ತಾ ಇತ್ತು, ಇಂಗ್ಲೀಷ್ದು ಏನು ತೊಂದರೆ ಇಲ್ಲ, ಅರ್ಥ ಆಗ್ತಾ ಇತ್ತು.
ಹಾಂ ಹಾಂ, ಹೌದು. PDO ಗಿರೀಶ್ ಅವರು ಇಂಗ್ಲೀಷನ್ನು ಆರಾಮಾಗಿ ಮಾತಾಡಿಕೊಂಡು ನಿಭಾಯಿಸಿದ್ದಾರೆ.
ಹಾಂ, ಮಾತಾಡೋರು. ಅದೇ ತಾಲೂಕ್ ಪಂಚಾಯತಿ ಅವತ್ತಿನ ದಿವಸ ತಾಲೂಕ್ ಪಂಚಾಯತಿ EO ಅವರು ಬಂದಿದ್ದರು, ಹಾಗಾಗಿ ಎಲ್ಲ ಮ್ಯಾನೇಜ್ ಮಾಡಿದ್ವು, ಎಲ್ಲ ಚೆಂದಾಗಾಯ್ತು.
ಹಾಂ ಹಾಂ ಹಾಂ, ಹೌದು ಹೌದು. ಈ ಪ್ರಶಸ್ತಿ ಘೋಷಣೆ ಆದ ಸಂದರ್ಭದಲ್ಲಿ ಎಲ್ಲ ಸದಸ್ಯರಿಗೂ ಒಂಥರ ಸಂಭ್ರಮ ಅಲ್ವಾ?
ಹ್ಞೂ, ಹೌದೌದು, ಎಲ್ಲ ಸದಸ್ಯರು ಒಳ್ಳೆ ಖುಷಿಯಿಂದ.
ಹ್ಞೂ ಈ ಒಂದು ವಿಷಯವನ್ನು ಸ್ವೀಕರಿಸಿದ್ರಿ.
ಹ್ಞೂ.
ಔತಣಕೂಟ ಏನಾದರೂ ಏರ್ಪಡಿಸಿದ್ರಾ?
ಇಲ್ಲ, ಯಾವುದೋ ಔತಣಕೂಟ ಏನು ಮಾಡಿಲ್ಲ.
ಹಾಂ, ಈಗ ಪ್ರಶಸ್ತಿನ ಸ್ವೀಕರಿಸ್ಕೊಂಡು ಬಂದ ಮೇಲೆ ಔತಣಕೂಟವನ್ನು ಏರ್ಪಡಿಸ್ಬೇಕು ನೀವು ಅಲ್ವಾ?
ಆದರೂ
ಸದಸ್ಯರು ಮತ್ತು ಆತ್ಮೀಯರು ಎಲ್ಲರೂ ಸೇರಿಕೊಂಡು ಒಂದು ಸಂಭ್ರಮದಿಂದ ಸಂದರ್ಭವನ್ನು ಸವಿಯೋದು.
ಹಾಂ ಹಾಂ ಹೌದು.
ನಿಜ.
ಹಾಂ
ತಾವು ಕೃಷಿಕರೇ ಅಲ್ವಾ?
ಹೌದು, ಕೃಷಿಕರನ. ಹ್ಞೂ
ಈ ಪಂಚಾಯತಿ ಕೆಲಸಗಳು ನಿಮ್ಮ ವೈಯಕ್ತಿಕ ಕುಟುಂಬದ ಕೆಲಸಗಳಿಗೆ ಕೆಲವೊಂದು ಸಾರಿ ಅಡ್ಡಿ ಮಾಡ್ತೇವೆ ಅಲ್ವಾ?
ಹ್ಞೂ. ಇಲ್ಲ, ಹಾಗೇನು ಅನಿಸಿಲ್ಲ ನನಗೆ ಇದುವರೆಗೆ.
ಹೌದಾ?
ಅವರು ಏನಾದ್ರು ಇದ್ದರೆ ಫೋನ್ ಮಾಡ್ತಾರೆ, ಆವಾಗ ಹೋಗ್ತಿರ್ತೇನೆ.
ಹ್ಞೂ ಹ್ಞೂ
ಪ್ರತಿ ಗುರುವಾರ ಪಂಚಾಯಿತಿ ವಿಸಿಟ್ ಕೊಡ್ತೇನೆ. ಬೇರೆ ಮಧ್ಯದಲ್ಲಿ ಏನಾದ್ರು ಇದ್ದರೆ ಅವರು PDO ಆಗಲಿ ಇನ್ನೊಬ್ಬರ ಸೆಕ್ರೆಟ್ರಿ ಅವರಾಗಲಿ ತಿಳಿಸ್ತಾ ಇರ್ತಾರೆ, ಅವಾಗ ಹೋಗ್ತೇನೆ.
ಹಾಂ ಹಾಂ
ಏನು ಕೆಲಸ ಇದ್ದರೂ ಮುಗಿಸಿ ಬರ್ತಾ ಇರ್ತೇನೆ.
ಹ್ಞೂ ಹ್ಞೂ ಹಾಂ ಹಾಂ. ಮತ್ತು ಗ್ರಾಮ ಸಭೆಗಳನ್ನು ಯಾವಾಗ ಮಾಡ್ತೀರಿ? ತಿಂಗಳಿಗೊಂದು ಸಾರಿ ಮಾಡೇ ಮಾಡ್ತೀರಾ?
ತಿಂಗ್ಳಿಗೆ ಒಂದು ಸರಿ ಮಾಡೋದಿಲ್ಲ.
ಹಾಂ ಹಾಂ
ಹಾಂ, ಸಾಮಾನ್ಯ ಸಭೆ ಮಾತ್ರ ತಿಂಗ್ಳಿಗೆ ಒಂದು ಸರಿ ಮಾಡ್ತೇವೆ.
ಹಾಂ ಹಾಂ.
ಗ್ರಾಮ ಸಭೆನ 6 ತಿಂಗ್ಳಿಗೆ ಒಂದು ಸರಿ ಮಾಡ್ತೇವೆ.
ಹೌದಾ?
ಹ್ಞೂ.
ಓ, ಸಾಮಾನ್ಯ ಸಭೆ ಮತ್ತು ಗ್ರಾಮ ಸಭೆ ಏನು ವ್ಯತ್ಯಾಸ ಅದಕ್ಕೆ?
ಸಾಮಾನ್ಯ ಸಭೆಯಲ್ಲಿ ಸದಸ್ಯರು ಮಾತ್ರ ಬಂದಿರ್ತೇವೆ.
ಹಾಂ ಹಾಂ
ಗ್ರಾಮ ಸಭೆಯಲ್ಲಿ ಮತದಾರರು, ಆ ಪಂಚಾಯತಿಗೆ ವ್ಯಾಪ್ತಿಗೆ ಸೇರುವಂಥ ಮತದಾರರೆಲ್ಲರೂ ಬಂದಿರ್ತಾರೆ, ಅವರುಗಳಿಗೆ ಸಭೆಯನ್ನು ಏರ್ಪಡಿಸ್ತಾರೆ.
ಹಾಂ ಹ್ಞೂ ಹಾಂ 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 ಹ್ಞೂ. ಏನೇನು ಸಮಸ್ಯೆ ಇದ್ದಾವೆ, ಸವಾಲುಗಳಿದಾವೆ, ಅದನ್ನೆಲ್ಲ ಬಗೆಹರಿಸ್ಕೊಂತ ಅಲ್ವಾ?
ಹಾಂ ಹೌದು, ಪಂಚಾಯಿತಿಲಿ ಪೂರ್ಣ ಮಟ್ಟದ ಯಾವ ಕೆಲಸಗಳನ್ನು ಮಾಡ್ತೀವಿ ಅನ್ನೋದು ಎಲ್ಲೂ ಸಾಧ್ಯ ಇಲ್ಲ.
ಹ್ಞೂ ಹೌದು.
ಒಂದು ಮುಗಿದಂತ ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ಏನಾದರೂ ಬಂದೇ ಬರುತ್ತೆ ಪಂಚಾಯಿತಿದು, ಅದನ್ನು ಎದುರಿಸುವಂಥದ್ದು ಇರಬೇಕು.
ಹ್ಞೂ ಹ್ಞೂ ನಿಜ. ಕುಡಿಯ ನೀರಿಂದು ರಸ್ತೆ ಮತ್ತು ವಿದ್ಯುತ್ ದೀಪ ಮತ್ತು ಇನ್ನೂ ಬೇರೆ ಬೇರೆ ಮೂಲಭೂತ ಸೌಕರ್ಯಗಳನ್ನು ಮಾಡೋ ನಿಟ್ಟಿನಲ್ಲಿ ನಿಮ್ಮ ಪಂಚಾಯತಿ ಹೇಗೆ ಹೆಜ್ಜೆ ಇಟ್ಟಿದೆ ಅಂತ ಹೇಳ್ಬೋದಾ?
ಹಾಂ, ಹೇಳ್ಬೋದು.
ಹ್ಞೂ ಹ್ಞೂ
ಕುಡಿಯೋ ನೀರಿಗೆ ಈಗಾಗಲೇ ಹಿಂದೆ JJM ಅನ್ನೋ ವರ್ಕು ಬಂದಿರಲಿಲ್ಲ ನಮ್ಮಲ್ಲಿ.
ಹಾಂ ಹಾಂ.
ಇತ್ತೀಚೆಗೆ JJM ಅನ್ನೋದು ಬಂದಿದೆ. ಪ್ರತಿ ಮನೆಗೂ 24 ಗಂಟೆಯಲ್ಲಿ ನೀರು ಕೊಡಬೇಕು ಅನ್ನೋದು ಬರ್ತಾ ಇದೆ. ಅದು ಹಾಂ, ಜಲ್ ಜೀವನ್ ಮಿಷನ್ ಅದು ಗೊರೂರಿನಿಂದ ಬರ್ತಾ ಇದೆ ಒಂದು line, pipe line, water pipe line.
ಜಲಜೀವನ ಮಿಷನ್. ಹಾಂ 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 ಹಾಂ
ಹಾಗೇನೆ ನಮ್ಮ ಹೇಮಾವತಿ ಪಕ್ಕದಲ್ಲಿರೋದ್ರಿಂದ ಅಲ್ಲೂ ಕೂಡ ಒಂದು ಮಿಷನನ್ನು ಅಳವಡಿಸಿ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ತಗೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ ಹಾಂ
ಹಿಂದೆ ನೀರಿನ ಸಮಸ್ಯೆ ಭಾಳ ಇದ್ದಿದ್ದರಿಂದ 60 ಬೋರ್ಗಳನ್ನು ಹೊಡೆದಿರ್ಬೋದು.
ಹ್ಞೂ
ನಮ್ಮ ಮಲೆನಾಡು ಪ್ರದೇಶ ಆದರೂ ಕೂಡ ನಮ್ಮಲ್ಲಿ 2 ಇಂಚ್ ಮೇಲೆ ಬರೋದು ಭಾಳ ಕಷ್ಟ, ಎಲ್ಲೋ ಒಂದೊಂದು ಬರ್ತದೆ.
ಹ್ಞೂ ಓಹೋ ಹ್ಞೂ
ಹಾಗಾಗಿ 1 ಇಂಚು 1.5 ಇಂಚು ನೀರು ಬರ್ತದೆ. ಅದನ್ನು ಏನು ಮಾಡ್ತೀವಿ ನಾವು ಅಂದರೆ ಅದನ್ನು ಡೆಡ್ ಆಗಕ್ಕೆ ಬಿಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅಲ್ಲಿ ಪಕ್ಕದಲ್ಲಿ ಯಾರಾದ್ರು ಇದ್ದರೆ ಬೇಕು ಅಂದಾಗ ಅವರಿಗೆ ಅದನ್ನು ಯೂಸ್ ಮಾಡೋಕ್ಕೆ ಕೊಡ್ತೀವಿ.
ಹ್ಞೂ
ಅವರೇ ಕರೆಂಟ್ ಬಿಲ್ ಕಟ್ಕೋಬೇಕು, ಅವರೇ ಮೋಟ್ರ್ ಹಾಕೋಬೇಕು, ಪ್ರತಿಯೊಂದು ಮೇಂಟೆನೆನ್ಸ್ ಅವ್ರು ಮಾಡಬೇಕು.
ಹಾಂ ಹಾಂ.
ಹಾಗಾಗಿ ಸಮಸ್ಯೆಗಳು ನಮಗೆ ಸ್ವಲ್ಪ ಕಮ್ಮಿ ಅನ್ನಿಸ್ತಾ ಇದೆ.
ಮಳೆ ನೀರಿನ ಸಂರಕ್ಷಣೆ ಕುರಿತಂತೆ ನಿಮ್ಮ ಪಂಚಾಯತಿ ಮಟ್ಟದಲ್ಲಿ ಏನಾದರೂ ಕೆಲಸ ಆಗಿದಾವ?
ಹಾಂ
ಅಂದರೆ ಈಗ ಕಟ್ಟಡದ ಮೇಲೆ ಬೀಳುವ ಮಳೆ ನೀರನ್ನು ಹಿಡಿದು ಅದನ್ನು ಕುಡಿಲಿಕ್ಕೆ ಅಥವಾ ಕೊಳವೆ ಬಾವಿಗೆ ಇಂಗಿಸ್ಲಿಕ್ಕೆ.
ಹಾಂ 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 ಹ್ಞೂ.
ಈ ಥರ ಏನಾದರೂ ಆಲೋಚನೆಗಳು ಆಗಿದಾವ ಅಥವಾ ಕೆಲಸಗಳು ಕಾರ್ಯಗತವಾಗಿದ್ದಾವ ಹೇಗೆ?
ಹಾಂ, ಭಾಳ ಹಿಂದೆ ಎಲ್ಲ ಮಾಡಿದ್ದು ಸರ್.
ಹಾಂ ಹಾಂ
ಇಲ್ಲಿ ಮಲೆನಾಡು ಪ್ರದೇಶ ಆದ್ದರಿಂದ ಅಂಥ ಶೇಖರಣೆ ಮಾಡುವಂಥದ್ದಕ್ಕೆ ಯಾರೂ ಇಷ್ಟಪಡೋದಿಲ್ಲ.
ಹಾಂ ಹಾಂ
ಆ ಕೆಲಸದಲ್ಲಿ ಸ್ವಲ್ಪ ನಾವು ಹಿಂದೆ ಬಿದ್ದಿದ್ದೀವಿ ಅಂದ್ಕೊಂಡಿರ್ತೇವೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಈ ಬೋರ್ ಹತ್ರ ಸ್ವಲ್ಪ ಇದನ್ನು ಮಾಡಿದ್ದೀವಿ ಮಾತ್ರ, ಇಂಗು ಗುಂಡಿಗಳನ್ನು ಕೆಲವು ಬೋರ್ಗಳ ಹತ್ರ ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ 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 ಹ್ಞೂ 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 ಪಂಚಾಯತಿ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಇನ್ನೂ ನಿಮಗೆ ಅವಕಾಶಗಳು ಇದ್ದಾವೆ ಅಲ್ವಾ?
ಹಾಗಾಗಿ ತೊಂದರೆ ಬಂತು. ಹಾಂ, ಇದೆ ಸರ್, ಆದರೂ ನೋಡಬೇಕು.
ಹ್ಞೂ ಹೌದು ಹೌದು.
ಹ್ಞೂ
ಪಂಚಾಯತಿಗೆ ರಾಷ್ಟ್ರೀಯ ಪ್ರಶಸ್ತಿ ಬಂದಿದೆ, ಸ್ವೀಕರಿಸಲಿಕ್ಕೆ ತಾವು ತೆರಳಿದಿರಿ, ಶುಭಾಶಯಗಳು.
ಹ್ಞೂ ಹೌದು. Thank you, thank you.
ಬಂದ ಮೇಲೆ ಮತ್ತಷ್ಟು ಮಾತಾಡೋಣ.
ಹ್ಞೂ, ಆಯ್ತು, ಧನ್ಯವಾದ.
ನಿಮ್ಮ ಕಾರ್ಯ ಕೆಲಸಗಳು ಹೇಗೆ ಸಾಗಿದವು ಅನ್ನೋದ್ರ ಬಗ್ಗೆ ಅಧ್ಯಕ್ಷರಾಗಿ ಮತ್ತು ಗಿರೀಶ್ ಅವರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ವಿಷಯಗಳನ್ನು ಹಂಚಿಕೊಂಡಿದ್ದೀರಿ.
ಹ್ಞೂ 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 ಹಾಂ,
ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಧನ್ಯವಾದಗಳು, ನಮಸ್ಕಾರ.
ನಮಸ್ತೆ, ನಿಮಗೂ ಧನ್ಯವಾದ, ಕೇಳುಗರಿಗೆಲ್ಲರಿಗೂ ಧನ್ಯವಾದ.
ಕೇಳಿಗ್ರೆ, ಸಕಲೇಶ್ಪುರ ತಾಲೂಕಿನ ಬಿರಡಹಳ್ಳಿ ಗ್ರಾಮ ಪಂಚಾಯತಿಯು ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದಿರುವ ಈ ಸಂದರ್ಭದಲ್ಲಿ ಇಂದು ಬಿಹಾರ ರಾಜ್ಯದಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೀತಾ ಇದೆ. ಪಂಚಾಯತಿಯ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಯವರನ್ನು ನಾವು ನಿನ್ನೆ ರಾತ್ರಿ ಮಾತನಾಡಿಸಿದ್ವಿ. ಕಾರ್ಯಕ್ರಮವನ್ನು ಧ್ವನಿಮುದ್ರಣ ಮಾಡಿಕೊಂಡು ಮುಗಿಸುವ ಹೊತ್ತಿಗೆ ರಾತ್ರಿ 10:30 ಗಂಟೆ. ಬಿಹಾರದ ಮಧುಬನಿಯಲ್ಲಿ ಈ ಪುರಸ್ಕಾರವನ್ನು ಪ್ರದಾನ ಮಾಡಲಾಗ್ತಾ ಇದೆ. ಅಲ್ಲಿಂದ ನಿನ್ನೆ ರಾತ್ರಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಗಿರೀಶ್ ಮತ್ತು ಅಧ್ಯಕ್ಷರಾದ ಸತೀಶ್ ಅವರು ನಮ್ಮೊಂದಿಗೆ ಬಿಡು ಮಾಡಿಕೊಂಡು ಮಾತಾಡಿದರು.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ಜನತರಂಗ, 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 ಜನತರಂಗ.
ಇದುವರೆಗೆ ಪ್ರಸಾರವಾಯಿತು.